ಹ್ಮ್ ಹ್ಮ್.
ತೆಲಿಲೆ ಹೊತ್ತು ನೀರ್ ಹಾಕಿವಿ ಇದಕ್ಕೆ ಮೊದಲ್ರಿ.
ಓಹೋ.
ಬೋರ್ ಇಲ್ಲಾರ್ದಾಗ ತೆಲಿಲೆ ಹೊತ್ತು ನೀರ್ ಹಾಕಿವಿ. ಆಮೇಲೆ ಬೋರ್ 3 ಬೋರ್ ಫೇಲ್ ಆದವು, 4ನೇ ಬೋರಿಗೆ ಸ್ವಲ್ಪ ನೀರ್ ಬಿದ್ದದ, 1.5 ಇಂಚ್ ನೀರ್ ಆದ್ರೆ ಅಷ್ಟೇ ನೀರ್ನಾಗ ಇವೆಲ್ಲ ಕಂಟ್ರೋಲ್ ಮಾಡ್ತೀನಿ. ಪೂರಾ ಪೇರು ಹಿಡ್ಕೊಂಡು ಮಾವಿನ ಗಿಡ, ಚಿಕ್ಕು ಗಿಡ ಎಲ್ಲ ಟೋಟಲ್, ಈ ಕಡೆ ತೆಂಗಿನ ಗಿಡ, ಮತ್ತ ಈಗ ತರಕಾರಿಗೆ ಬ್ಯಾಸಿಗೆ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಹಾ ರೀ. ಈಗ ಹಣ್ಣುಗಳು.
ಇದು ಬಹಳ ಗುಂಡೆ ಜುಂಡೆ ಬರ್ತದೆ ಸರ್ ಇದು ರೀ.
ಹ್ಮ್ ಹ್ಮ್.
ಇಲ್ಲ ನೋಡ್ರಿ, ಈ ರೀತಿ ಜುಂಡೆ ಜುಂಡೆ 4 5 4 5 ಪೂರಾ ಈ ರೀತಿ ಬರ್ತದೆ ಯಾರು.
ಇದೆ. ಹೌದೌದು.
ಆ ರೀತಿ ಕಡಿತನೂ ಅಷ್ಟೇ ಇರ್ತದೆ ಸರ್, ಇದು ಕಡಿತನ ಅಷ್ಟೇ ಇರ್ತದೆ.
ಹ್ಮ್ ಹ್ಮ್ ಹ್ಮ್.
ಏನು ಭಾಳ ಸ್ವೀಟ್ ರೀ, ಭಾಳ ಸ್ವೀಟ್.
ಟೇಸ್ಟ್ ಹೆಂಗ ಸರ್? ಹ್ಮ್ ಹ್ಮ್.
ಒಳ್ಳೆ ಒಂದು ಆರೋಗ್ಯಕರವಾದಂತ ಹಣ್ಣು ನಮ್ಮ ನಮ್ಮ ಹೊಲ್ದಾಗೆ ಸಿಗ್ತಾವ. ಇಷ್ಟ ಹಣ್ಣು ಖರೀದಿ ಮಾಡ್ತಿರ್ಲಕ್ಕಾಗಲ್ಲ ನಮ್ಗೆ, ಹೌದ್ರೆ?
ಆಗಲ್ರಿ. ಹ್ಮ್.
ಇದೊಂದು ಬಹಳ ಅದ್ಭುತ ಅಂತ ನಮ್ಗೆ ಅನ್ಸದ್ರಿ. ಇದು ಬಹಳ ಹಣ್ಣಿನ ಗಿಡ ಹಚ್ಚುದು ಈ ಡೊಣದಾಗ ಲಾಭ ನಮ್ಗೆ ಚೂರು ಹೆಚ್ಚಕಮ್ಮ ಸಂಸಾರ ನಡೀತದ, ಹೌದ್ರೆ?
ಹ್ಮ್ ಹ್ಮ್. ಹೌದ್ರಿ.
ಕರಿಬೇವಿನ ಗಿಡ ಅದ, ಕರಿಬೇವಿನ ಗಿಡ ಮಿನಿಮಮ್ ಏನಿಲ್ಲ ಅಂದ್ರೆ ವರ್ಷ ನಮ್ಮ ಸಂಸಾರ ತೊಂದ್ರೆ ಇಲ್ಲಾರ್ದ ಹೋಗ್ತದ.
1000 ಕರಿಬೇವು ಅಂತ. ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ ನಾವು ನಮ್ಮ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ಒಬ್ಬ ವಿಶೇಷವಾದಂತ ರೈತ ಹೊಲದಲ್ಲಿ ಮನೆ ಮಾಡ್ಕೊಂಡು ಅತ್ಯುತ್ತಮವಾಗಿ ಕೃಷಿನ ಮಾಡ್ತಾ ಇದ್ದಾರೆ. ಬದುವಿನಲ್ಲಿ ಹಲವಾರು ತರದ ಹಣ್ಣಿನ ಗಿಡಗಳನ್ನು ಮಾಡಿದ್ದಾರೆ. ಜೊತೆಗೆ ಹಸುಗಳು, ಕೋಳಿಗಳು ಈ ರೀತಿ ಉಪಕಸುಬುಗಳನ್ನು ಮಾಡ್ಕೊಂಡು ಉತ್ತಮವಾಗಿ ಜೀವನನ ಸಾಗಿಸ್ತಾ ಇದ್ದಾರೆ. ಏನೇನ್ ಮಾಡಿದ್ದಾರೆ, ಯಾವ ತರ ಬೆಳೀತಾ ಇದ್ದಾರೆ, ಯಾವ ಪದ್ಧತಿಯಲ್ಲಿ ಬೆಳೀತಾ ಇದ್ದಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ್. ನಾನು ಮಹಾಂತೇಶ್ ಹರಿಶ್ಚಂದ್ರ ದೊಡ್ಡಮನಿ, ಕಾಚಾಪುರ, ತಾಲೂಕು ಯಡ್ರಾಮಿ, ಜಿಲ್ಲಾ ಕಲಬುರಗಿ.
ಹ್ಮ್ ಹ್ಮ್ ಹ್ಮ್. ಸರ್, ಟೋಟಲ್ ಆಗಿ ಇಲ್ಲಿ ಎಷ್ಟು ಎಕರೆ ಹೊಲ ಸರ್ ನಿಮ್ದು?
ಸರ್ ನಮ್ಮ 5 ಎಕರೆ ಹೊಲ ಅದ್ರಿ ಇಲ್ಲಿ.
ಹ್ಮ್ ಹ್ಮ್.
3 ಎಕರೆ ಇಲ್ಲಿ ಅದ್ರಿ, 2 ಎಕರೆ ಆಚೆ ಕಡೆ ಅದ ರೀ.
ಹ್ಮ್ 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 ಹ್ಮ್.
ಈ 3 ಎಕರೆದಾಗ ನಾನು ಇವೆಲ್ಲ
ಮುಖ್ಯವಾಗಿ ಏನೇನು ಬೆಳೆಗಳು ಬೆಳಿತೀರಿ ಸರ್ ನೀವು?
ಇಲ್ಲಿ ನಾವು ಮುಖ್ಯ ಬೆಳೆ ಅಂದ್ರೆ ಈ ಸದ್ಯ ನಾವು ತೊಗರಿ ಹಾಕಿವ್ರಿ, ಹತ್ತಿ ಅದ, ಮೆಣಸಿನಕಾಯಿ ಅಷ್ಟ್ ಹಾಕಿಲ್ಲ ನಾವ್ರಿ, ಬೇರೆದವ್ರ ಅದ್ ನಮ್ಮ ಹಾಕಿಲ್ಲ ನಾವ್ರಿ.
ಹಾ ರೀ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ರೀ.
ಇದು ಮತ್ತೇನದ ತೋಟ ತರಕಾರಿ ಮಾಡೀವಿ, ತರಕಾರಿನ ಬೆಳಿತೀವಿ.
ತರಕಾರಿನೂ ಬೆಳಿತೀರಿ. ಬದುವಿನಲ್ಲಿ ಯಾವ್ಯಾವ ಗಿಡಗಳು ಹಾಕಿರಿ ಸರ್?
ಬದುವಿನಲ್ಲಿ ನೋಡಿ ಸರ, ಪೇರು ಗಿಡ ಅದ ರೀ, ಕರಿಬೇವು ಅದ ರೀ, ಆಮೇಲೆ ಏನದ ಸೀತಾಫಲ ಅದ ರೀ, ಮತ್ತ ಆಮೇಲೆ ಚಿಕ್ಕು ಅದ ರೀ, ಮತ್ತ ಒಂದಿಷ್ಟು ನಡುವಲದಲ್ಲಿ ಮಾವಿನ ಗಿಡ ಹಚ್ಚೀನಿ, ಮಾವಿನ ಗಿಡ ಹಚ್ಚೀರಿ.
ಹಾ ರೀ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಮಾವಿನ ಗಿಡನ ಹಚ್ಚಿರಿ. ಹ್ಮ್ ಹ್ಮ್.
ಮತ್ತ ಸಸಿಗಳು ಅವ, ಬೇರೆ ಬೇರೆ ಸಸಿಗಳು, ಬೇರೆ ಬೇರೆ ಸಸಿ ಅಂದ್ರ ನಮ್ಗ ಅವು ಕೆಲವೊಂದು ಔಷಧಕ್ಕೆ ಬರೋಂಥ ಸಸಿಗಳು ಅದಾವ್ರಿ.
ಹಾ ರೀ. ಔಷಧಿ ಸಸ್ಯಗಳನ್ನ ಹಾಕಿರಿ.
ಹೌದು.
ಓಹೋ ಹೋ. ಈ ದನಗಳು ಎಷ್ಟಾವ್ರಿ ಸರ್?
2 ಎಮ್ಮೆ ಅವ ಸರ, ಒಂದ್ ಆಕಳ ಕರ ಅದ ರೀ, ಒಂದಿಷ್ಟು ಆಡುಗಳವ, ಆಡು ಮೇಲಕ್ಕೆ ಹೋಗ್ಯಾವ್ರಿ.
ಹಾ ಹಾ. ಹಾ ಹಾ.
ಇಲ್ಲಿ ಕುರಿಹಟ್ಟಿ ಕಾಣ್ತದ ನೋಡ್ರಿ, ಇಲ್ಲಿ ಆಡು ಅಲ್ಲಿ ಕುರಿಹಟ್ಟಿ ಕಾಣ್ತದ ನೋಡ್ರಿ.
ಹಾ ಹಾ. ಹಾ ಹಾ. ಆಡುನ ಅವ್ರಿ? ಹ್ಮ್ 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 ಹ್ಮ್.
ಇಲ್ಲಿ ಕೊಟ್ಟಿಗೆ, ದನದ ಕೊಟ್ಟಿಗೆ, ಮೇವು ಕಟ್ ಮಾಡೋದು ಮಿಷನ್ ಅದ ರೀ.
ಹ್ಮ್ ಹ್ಮ್. ಎಲ್ಲಾ ವ್ಯವಸ್ಥೆ ಮಾಡ್ಕೊಂಡ್ರಿ.
ಏನ್ ಕೋಳಿ ಅದ ರೀ.
ಹ್ಮ್ ಹ್ಮ್. ಕೋಳಿ ಎಷ್ಟಾವ್ರಿ ಸರ್?
ಕೋಳಿ ಒಂದು 100 ಕೋಳಿ ಅವ ಸರ್, 100 ಕೋಳಿ ಅವ ರೀ.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಕಮ್ಮಿ ಆಗ್ಯಾವ ಈ ಕೋಳಿ ರೀ.
ಹ್ಮ್ ಹ್ಮ್. ಕೋಳಿಯಿಂದ ಯಾವ ತರ ಆದಾಯ ಆದ್ರಿ?
ಕೋಳಿಯಿಂದನೂ ಒಳ್ಳೆ ಆದಾಯ ಅದ ಸರ್, ಏನ್ ತೊಂದ್ರೆ ಇಲ್ಲ. ತತ್ತಿ ಮಾರ್ತಾವ, ತತ್ತಿನೂ ಮಾರ್ತಾವ, ಆ ಕೋಳಿನೂ ಮಾರಾಟ ಮಾಡ್ತೀವಿ.
ಹ್ಮ್ ಹ್ಮ್. ಹಾ ರೀ. ಹ್ಮ್.
ಒಂದ್ ಕೋಳಿ 500 ಅದ ರೀ, 600, ಹುಂಜಗಳು ಏನದ 800, 1000 ತನಕ ಹೋಗ್ತಾವ್ರಿ ಇವ್ರು ತೂಕದ ಮ್ಯಾಗ.
ತೂಕದ ಮ್ಯಾಲ.
ಇವ್ ಜವಾರಿ ಕೋಳಿ ಅಂದ್ರ ಕಾಟ ಸಂಬಂಧ ಪಡಲ್ಲ ಇವ್ ಸರ್, ಕಾಯಸ್ ಮ್ಯಾಗ ತಿಲ್ಲಕ್ ಹೋಯ್ತಾರ ಇವ್ರು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಕಾಯಸ್ ಮೇಲೆ ಐತೆ.
ತತ್ತಿನೂ ಮಾರ್ತಾವ್ರಿ.
ತತ್ತಿ ಮಾರ್ತಾವ್ರಿ, ತತ್ತಿ ಹತ್ತು.
ಕೋಳಿಲಿಂದನು ಇನ್ಕಮ್ ಆದ್ರಿ.
ಲಾಭ ಅದ, ಲಾಭ ಸರ್.
ಹ್ಮ್ ಹ್ಮ್ ಹ್ಮ್. ಸರ್, ಇವಕ್ಕೆಲ್ಲ ಮೇವಿನ ನಿರ್ವಹಣೆ ಯಾವ ತರ ಮಾಡ್ತೀರಿ ಸರ್?
ಅಲ್ಲಿ ಮೇವು ತಂದು ಸ್ಟಾಕ್ ಮಾಡಿ ನೋಡ್ರಿ ಅಲ್ಲಿ.
ಹಾ ಹಾ ಒಣ ಕಣಿಕೆ ರೀ.
ಒಣ ಕಣಿಕ್ ರೀ, ಮತ್ತ ಹಸಿ ಕಣಿಕಿನೂ ಅದ ಹಾಕಿನ್ರಿ.
ಹಾ
ಆಚ ಕಡೆಗೆ ಬೀಜ, ಮೇವಿನ ಬೀಜ ಹಚ್ಚಿದ್ದೀನಿ ರೀ.
ಹಾ ಹಾ ಹಾ
ಏನ್ರಿ, ಮೇವಿನ ಬೀಜನೂ ಹಚ್ಚಿದ್ದದ ರೀ.
ಹ್ಮ್ ಹ್ಮ್. ಐನಾನು ಆಯ್ತ್ರಿ, ಮತ್ತೆ ಜೊತೆಗೆ ಗೊಬ್ಬರನು ಆಯ್ತ್ರಿ.
ಗೊಬ್ಬರ ಈ ತಿಪ್ಪಿ ಅದ ನೋಡ್ರಿ ಸರ್. ನಾವು ಸರ್ಕಾರಿ ಗೊಬ್ಬರ ಒಟ್ಟ ಬಳಸಲ್ಲ.
ಹ್ಮ್ ಹಾ ಹಾ ಹಾ.
ಈ ವರ್ಷ ಒಂದು 20 ಕೆಜಿನೂ ಸರ್ಕಾರಿ ಗೊಬ್ಬರ ಹಾಕಿಲ್ಲ ನಾವು. ತಿಪ್ಪಿ ಗೊಬ್ಬರನೇ ಬಳಕೆ ಮಾಡಿ, ತಿಪ್ಪಿ ಗೊಬ್ಬರನೇ ಬಳಕೆ ಮಾಡೀವಿ.
ತಿಪ್ಪಿ ಗೊಬ್ಬರದಿಂದ. ಹಾ ಹಾ ಹಾ.
ಏನ್ರಿ,
ಓಕೆ ಸರ್. ಸರ್, ನಿಮ್ ತೋಟ ಯಾವ ತರ ಇದೆ, ಯಾವ್ಯಾವ ತರಕಾರಿಗಳಿದಾವೆ ಅದನ್ನು ತೋರಿಸಿ ಸರ್.
ನಡ್ರಿ ನೋಡೋಣ ನಡ್ರಿ ಬರ್ರಿ.
ಸರ್, ಇಲ್ಲಿ ಎಷ್ಟು ಏರಿಯಾ ಆದ್ರಿ, ಇದ್ರೊಳಗೆ ಯಾವ ತರ ಡಿವೈಡ್ ಮಾಡ್ಕೊಂಡ್ರಿ ಸರ್?
ಈ ಸದ್ ನೋಡಿ ಸರ್, ನಾವು ಪ್ಲಾಟ್ ಸಿಸ್ಟಮ್ದಾಗ ರೀ.
ಹಾ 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 ಹಾ.
ಫಸ್ಟ್ ಟಮಟೆ ಆ ಕಡೆ ಹಚ್ಚಿದೀವಿ, ಅದು ಫೈನಲ್ ಆಯ್ತು.
ಹಾ ರೀ.
ನೆಕ್ಸ್ಟ್ ಇದು ಚಾಲು ಆಗ್ಯದ್ರಿ. ಇದು ಫೈನಲ್ ಆಗಾಗ ಮತ್ತೆ ಈಗ ಅಲ್ಲಿ ಹೊಸಾಗಿ ಹಚ್ಚಿದ್ವಿ ಸರ್ ಈಗ ಟಮಾಟಿ.
ಹಾ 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 ಹಾ.
ಹೌದ್ರ, ಟಮಾಟಿ ಅದ ರೀ, ಅವ್ರಿ ಅದ, ಪುಂಡಿ ಅದ, ರಾಜಗಿರಿ ಅದ, ಚವಳಿ ಅದ, ಮೆಣಸಿನಕಾಯಿ ಇಲ್ಲಿ ಉಳ್ಳಾಗಡ್ಡಿ ಅದ.
ಹಾ. ರಾಜಗಿರಿ ಅದ. ಹಾ ಹಾ.
ಏನ್ರಿ ಏನ್ರಿ, ಅಲ್ಲಿ ದನಕ್ ಮೇವ್ ಹಚ್ಚಿ ನೋಡ್ರಿ ದಂಡಿ.
ಓಹೋ, ಹಾ ರೀ ಸರ್. ಹಾ
ಮತ್ತೆ ಇವು ನೀಲ್ಗಿ, ಆ ನೀಲ್ ಹಣ್ಣಿನ ಗಿಡ ರೀ ಇವು.
ಹಾ ಹಾ. ಸರ್, ಇಲ್ಲಿ ಮತ್ತೆ ಮೆಂತ್ಯ ಪಲ್ಯ ಹಾಕಿರೇನ್ ಸರ್?
ಇದು ಕೊತ್ತಂಬರಿ ಸರ್, ಇದು ಕೊತ್ತಂಬರಿ.
ಕೊತ್ತಂಬರಿ ರೀ. ಹಾ ಹಾ ಹಾ.
ಇದೇನದ ಇದು ರೀ,
ಆಗಲ್ಲ.
ಹಾಗಲಕಾಯಿ ರೀ ಇದು.
ಹಾ ಹಾ.
ಹಾ,
ಒಂದು ಒಂದು ಹೋಗನ ಒಂದು ಹಂಗೆ ಚಾಲು ಇರ್ತದ್ರಿ.
ಒಂದರಿಂದ ಒಂದ್ ಈ ಸದ್ ಇದು ಮುಗಿಯಕ ರೀ, ಮತ್ತ ಆ ಕಡೆ ಚಾಲು ಆತ ಸರ್.
ಹ್ಮ್ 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 ಹ್ಮ್.
ಈ ಸದ್ ಇದು ಖಾಲಿ ಆಗಾನ ಅದು ನಡ್ದಿರ್ತದೆ.
ಹಾ ರೀ.
ಮತ್ತ ಇದಕ್ ಮತ್ತೊಂದ್ ಪ್ಲಾಟ್ ನಾವು ತಯಾರು ಮಾಡ್ತೀವಿ ರೀ.
ಹ್ಮ್ ಹ್ಮ್. ತಯಾರು ಮಾಡ ಇದನ್ನೆಲ್ಲ ಯಾವ ತರ ಮಾರ್ಕೆಟಿಂಗ್ ಮಾಡ್ತೀರಿ ಸರ್?
ತಯಾರು ಇಲ್ಲಿ ನಮ್ಮಲ್ಲಿ ಯಡ್ರಾಮಿ ಮಾರ್ಕೆಟಿಂಗ್ ಆಗ್ತದೆ, ಮಳ್ಳಿ ಮಾರ್ಕೆಟಿಂಗ್ ಆತರಿ.
ಹಾ ಹಾ.
ಸದ್ಯ ಮಳ್ಳಿ ಚಲೋ ಮಾರ್ಕೆಟಿಂಗ್ ಅದ ರೀ.
ಹ್ಮ್ ಹ್ಮ್ ಹ್ಮ್.
ನಮ್ದು ಹೆಚ್ಚಾದದ್ದು ಶಾಪುರಕ್ಕೆ ಹೋಯ್ತೀವಿ ನಾವ್ರಿ.
ಶಾಪುರಕ್ಕೆ ಹೋಯ್ತೀರಿ.
ಶಾಪುರಕ್ಕೆ ಹೋಯ್ತೀವಿ.
ಹ್ಮ್ ಹ್ಮ್.
ಶಾಪುರ ಹೋಲ್ಸೇಲ್ ಮಾರಾಟ ಆಗ್ತದೆ.
ಹ್ಮ್ ಹ್ಮ್.
ಮತ್ತ್ ನಾವು ಸ್ವಂತನೂ ಮಾರ್ತೀವಿ, ಹೋಲ್ಸೇಲ್ ಒಯ್ದು ಹಾಕಿನೂ ಬರ್ತೀವಿ. ಬಾಗವಾನ್ ನಾವು ಕುಂತು ಮಾರ್ತೀವಿ, ಮತ್ತ ಬಾಗವಾನ್ರಿ ಹಾಕ್ತೇವೆ ನಾವು.
ಸಂತ್ಯಾಗ ನೀವೇ ಕುಂತನು ಮಾರ್ತೀರಿ ಸರ್? ಹೆಚ್ಚಿಗೆ ಆದದ್ದು ಹೋಲ್ಸೇಲ್ ಆಗ್ತದೆ. ಹ್ಮ್ ಹ್ಮ್.
ಏನ್ ಈ ರೀತಿ ಇವು ತೆಂಗಿನ ಗಿಡ ಸರ್ ಇವು.
ಬದುಗಳಿಗೆಲ್ಲ ಹಣ್ಣಿನ ಗಿಡಗಳ, ತೆಂಗಿನ ಗಿಡಗಳು ಹಚ್ಚಿರೇನ್ ಸರ್?
ಹಾ, ಹಣ್ಣಿನ ಗಿಡ ಇದು, ಸೀತಾಫಲ ಗಿಡ ರೀ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿದ ಪೇರು ಗಿಡ ರೀ. ಅಲ್ಲಿ ಸಿಸ್ಟಮ್ ಏನು ಸರ್ ಇದು ನಮ್ದು.
ಹ್ಮ್ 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 ಹ್ಮ್.
ಸರ್ಕಾರಿ ಗೊಬ್ಬರ ಒಟ್ಟೆ ಇಲ್ಲ,
ಈ ಸರ್ಕಾರಿ ಗೊಬ್ಬರ ಒಟ್ಟೆ ಬಳಸಲ್ರಿ, ಎಲ್ಲಾ ತಿಪ್ಪಿ ಗೊಬ್ಬರಲಿಂದ ಮೇಂಟೈನ್ ಮಾಡ್ತೀರಿ.
ಬಳಸಿಲ್ಲ. ಎಲ್ಲ ತಿಪ್ಪಿ ಗೊಬ್ಬರ ರೀ, ಎಲ್ಲ ತಿಪ್ಪಿ ಗೊಬ್ಬರ.
ಹ್ಮ್ ಹ್ಮ್ ಹ್ಮ್.
ಹತ್ತಿ ಸುನ್ಯಾಕ ಸರ್ಕಾರಿ ಗೊಬ್ಬರ ಹಾಕಿಲ್ಲ ನಾವ್ರಿ.
ಓಹೋ ಹೋ.
ಹತ್ತಿ ಸುನ್ಯಾಕ ಸರ್ಕಾರಿ ಗೊಬ್ಬರ ಹಾಕಿಲ್ಲ. ಇವೆಲ್ಲ ಅವ್ರಿ ಇವು.
ಹಾ ರೀ ಸರ್.
ಏನ್ ಈ ಅವ್ರಿ ಬೇರೆ, ಈ ಅವ್ರಿ ಬೇರೆ, ಜವಾರಿ ರೀ ಇವು ಪೂರಾ.
ಹ್ಮ್ ಹ್ಮ್ ಹ್ಮ್.
ಇವು ಜವಾರಿ ರೀ.
ಕೊತ್ತಂಬರಿ ಇಲ್ಲಿ ಚೆನ್ನಾಗಿ ಬಂದದ ಸರ್.
ಹಾ, ಇದು ಕೊತ್ತಂಬರಿ ಬಂದವ ನೋಡಿ ಸರ್. ಇದು ಪೇರು ಗಿಡ ಸರ್.
ಹ್ಮ್ ರೀ. ಯಾವ ವೆರೈಟಿ ಯಾವ ಸರ್ ಬೇರು?
ಇದು ಕೊಲ್ಹಾಪುರ್ಲಿ ತಂದಿನ ಸರ್. ಆಗಿರೋ ಇಲ್ಲ ಇಲ್ಲ ಸಮಗ್ರ ಕೃಷಿ ಒಳಗ ಇವು ನೋಡಿ ಸರ್.
ಹ್ಮ್ ಹ್ಮ್. ಹ್ಮ್. ತೋಟಗಾರಿಕೆ ಬೆಳೆಗಳನ್ನ ಹಾಕೊಂಡ್ರಿ, ಹಣ್ಣಿನ ಬೆಳೆಗಳನ್ನ ಹಾಕೊಂಡ್ರಿ, ಜೊತೆಗೆ ತರಕಾರಿನೂ ಮಾಡ್ತಾ ಇದ್ರಿ ಸರ್.
ಹಾ, ಅಲ್ಲಿ ನುಗ್ಗಿ ಗಿಡ ಅದ ರೀ, ನುಗ್ಗಿಕಾಯಿ ಗಿಡ ರೀ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ನುಗ್ಗೆ ಎಷ್ಟಿದಾವ್ ಸರ್?
ನುಗ್ಗಿ ಒಂದ್ 10 ಗಿಡ ಅವ ಸರ್.
ಹ್ಮ್ ಹ್ಮ್.
ಅಲ್ಲಿದ ಪೇರು ಗಿಡ 400 ಪೇರು, ಇದು 100 ಪೇರು ಗಿಡ ಅವ ರೀ.
ಹ್ಮ್ ಹ್ಮ್.
1000 ಕರಿಬೇವು ಅವ ರೀ.
ಓಹೋ ಹೋ.
ಏನ್ರಿ, ಹಾ ಹಾ ರೀ, ಅವು ಮಾರಾಟ ಮಾಡ್ತೀವಿ ರೀ, ಕಂಟಿನ್ಯೂ ಬಂದು ಒಯ್ತಾರೆ.
1000 ಕರಿಬೇವಿನ ಗಿಡ ಅವ್ರಿ. ಹ್ಮ್ ಹ್ಮ್ ಹ್ಮ್.
ಸರ್ ಚಿಕ್ಕು ಗಿಡ ಎಷ್ಟಿದಾವ್ರಿ?
ಒಂದ್ ಐದಾರು ಗಿಡ ಅವ ಸರ.
ಹಾಂ ಹಾಂ.
ಇವು ನಡುವಲ್ದಾಗ ಇದ್ದ ಸಲ ಸ್ವಲ್ಪ ಇವಕ್ಕೆ ಇದೇ ಮಾಡೇವಿ. ಮಾವಿನ ಗಿಡ ಭಾಳ ಅವ ರೀ.
ಈಗ ಫ್ರೂಟಿಂಗ್ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಗ್ಯದ್ರಿ?
ಈಗ ಒಂದ್ 4-5 ವರ್ಷ ಆಯ್ತು ರೀ ಇದು.
ಹಾಂ ಹಾಂ ಹಾಂ.
ಕಂಟಿನ್ಯೂ ಚಾಲೂ ಅದ ರೀ.
ಬಂಚ್ ಬಂಚಾಗೆ ಬರ್ತದ ಸರ್ ಅದು?
ಹೌದು ಹೌದು ಸರ್.
ಹ್ಮ್ ಹ್ಮ್. ಸಾಮಾನ್ಯವಾಗಿ ಚಿಕ್ಕು ಗಿಡಗಳು ಅಲ್ಲೊಂದ್ ಅಲ್ಲೊಂದ್ ಬರ್ತಿರ್ತಾವ್ರಿ ಈಗ ಹಣ್ಣುಗಳು.
ಇಲ್ಲ ಸರ್, ಇದು ಭಾಳ ಗುಂಡೆ ಜುಂಡೆ ಬರ್ತದೆ ಸರ್ ಇದು ರೀ.
ಹ್ಮ್ ಹ್ಮ್.
ಇಲ್ಲ ಯಾವ ನೋಡ್ರಿ, ಈ ರೀತಿ ಜುಂಡೆ ಜುಂಡೆ 4 5 4 5 ಪೂರಾ ಈ ರೀತಿ ಬರ್ತದೆ ಯಾರು.
ಇದೆ. ಹೌದೌದು.
ಆ ರೀತಿ ಕಡಿತನೂ ಅಷ್ಟೇ ಇರ್ತದೆ ಸರ್ ಇದು.
ಹಾಂ ಹಾಂ ಹಾಂ.
ಕಡಿತನ ಅಷ್ಟೇ ಇರ್ತದೆ. ಏನು ಭಾಳ ಸ್ವೀಟ್ ರೀ, ಭಾಳ ಸ್ವೀಟ್ ರೀ, ಭಯಂಕರ ಸ್ವೀಟ್ ರೀ.
ಟೇಸ್ಟ್ ಹೆಂಗ ಸರ್? ಓಹೋ.
ಇವು ನೋಡ್ರಿ ಪೂರಾ ಇವೆಲ್ಲ ಗಿಡಗಳು ಅದೇ ರೀತಿ ಅವ್, ಅಷ್ಟು ಗಿಡ ಅದೇ ರೀತಿ ಅವ ಸರ್ ಇವು.
ಹ್ಮ್ ಹ್ಮ್ ಹ್ಮ್.
ಸೇಮ್ ಕ್ವಾಲಿಟಿ ರೀ. ಈಗ ಪೂರಾ ಎಲ್ಲ ಇವು ಹಂಗೆ ಬರ್ತಾವ ನೋಡ್ರಿ. ವಿಶೇಷವಾಗಿ ನಾ ಎಲ್ಲಾದ್ರೂ ನೋಡ್ಲಕ್ ಹೋದೆ, ಬೇರೆ ತೋಟ ನೋಡ್ಲಕ್ ಹೋದೆ, ಮಹಾರಾಷ್ಟ್ರಕ್ಕೆ ನೋಡ್ಲಕ್ ಹೋಗ್ತೀವಿ ನಾವು ಏನ್ರಿ, ಅಲ್ಲಿ ಎಗಿ ತಂದ್ ಹಚ್ಚೋರ್ ನಾವ್ರಿ.
ಹಾಂ ರೀ. ಹಾಂ ಹಾಂ.
ನೀರ್ ಇಲ್ಲಾರ ಸಲ ಕೆಲವೊಂದ್ ಎಗಿ ಫೇಲ್ ಆಗ್ಯಾವ ನಮ್ಮವ್ರಿ.
ಓಹೋ ಹೋ.
ನಾ ಹಾ ಹಾ
ರೀ ಒಂದ್ ಬಂದೈತ್ ನೋಡ್ರಿ ಸೈಜ್.
ಅಲ್ಲಿ ಕಾಣ್ತಾವ ನೋಡ್ರಿ ಅಲ್ಲಿ.
ಈಗ ಫ್ರೂಟಿಂಗ್ ಬರ್ತಾ ಇದೆ ಸರ್.
ನಡ್ದ ಸರ್.
ಹ್ಮ್ ಹ್ಮ್.
ಇದು ಕಂಟಿನ್ಯೂ ಬ್ಯಾಸಿಗೆನು ಬರ್ತದೆ ಸರ್, ಕಾಯಂ ಬರ್ತದ್ರಿ ಸರ್.
ಹ್ಮ್ ಹ್ಮ್.
ನೀರ್ ಚಾಲೂ ಐತಲ್ರಿ, ಕಾಯಂ ಬ್ಯಾಸಿಗೆ ಕಂಟಿನ್ಯೂ ಇರ್ತದ ನಮ್ಮೂರಿ.
ಕಾಯಂ ಇರ್ತದ್ರಿ. ಓಹೋ ಹೋ. ಹಿಂದ್ಗಡೆ ಮಾವಿನ ತೋಟ ಐತೇನ್ ಸರ್?
ಇದು ಮಾವಿನ ತೋಟ ರೀ.
ಇಲ್ಲಿ ಎಷ್ಟು ಮಾವಿನ ಗಿಡಗಳಾವ ಸರ್?
ಒಂದ್ 30 ಮಾವಿನ ಗಿಡ ಅವ ಸರ್ ಇವು.
ಯಾವ ವೆರೈಟಿ ಯಾವ ಸರ್?
ಮಲ್ಲಿಕ ರೀ, ಎಲ್ಲ ಮಲ್ಲಿಕ.
ಎಲ್ಲ ಮಲ್ಲಿಕಾನೆ. ಹಾಂ ಹಾಂ. ಇದ್ರದ್ದು ಯಾವ ತರ ನಿರ್ವಹಣೆ ಮಾಡ್ತೀರಿ?
ಇದು ನೋಡಿ ಸರ್, ಒಂದ್ ಕಾಯಿ 1 ಕೆಜಿ ಮ್ಯಾಗ ಆತದ್ರಿ.
ಹಾಂ ರೀ. ಹಾಂ. ಓಹೋ ಹೋ.
1 ಕೆಜಿ 100 ಗ್ರಾಮ 50 ಗ್ರಾಮ ಆತದ್ರಿ.
ಹಾಂ ಹಾಂ.
ಇದು ನಮ್ಗ ಒಳ್ಳೆ ಒಂದು ಸುಮಾರು ಒಂದ್ 15 ಗುಂಟೆ ಹೊಲ ಅದು ಬಾಳ ಇಲ್ಲ ಇದು.
ಹ್ಮ್ ಹ್ಮ್ ಹ್ಮ್.
15 ಗುಂಟೆದಾಗ 1 ಲಕ್ಷ ರೂಪಾಯಿ ಕಾಯಿ ಮಾರ್ತದ್ರಿ ಇದು.
ಹ್ಮ್. ಎಷ್ಟು ವರ್ಷದ ಗಿಡಗಳಾವ ಸರ್ ಇವು?
ಇವು 15 ವರ್ಷದ ಗಿಡ ನೋಡಿ ಸರ್ ಇವು.
15 ವರ್ಷದ ಗಿಡಗಳ್ರಿ.
ನಾವು 15 ವರ್ಷದ ಗಿಡ ರೀ.
ಓಹೋ ಹೋ ಹೋ. ಸರ್ ಇದನ್ನೆಲ್ಲ ಯಾವ ತರ ಗುತ್ತಿ ಕೊಡ್ತೀರಾ ಅಥವಾ ನೀವೇ ಮಾರಾಟ ಮಾಡ್ತೀರಾ ಸರ್?
ಇಲ್ಲ ಕೊಡ್ತೀವಿ ಸರ್, ಮತ್ತೊಬ್ರಿಗೆ ಕೊಡ್ತೀವಿ ರೀ. ನಮ್ಗೆ ಇಷ್ಟು ಇಟ್ಕೊಂಡು ನಮ್ಮ ಮನೆ ಸಲುವಾಗಿ ಇಟ್ಕೊಂಡು ಉಳಿದು ಕೊಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ತೆಲಿಲಿ ಹೊತ್ತು ನೀರ್ ಹಾಕಿವಿ ಇದಕ್ಕೆ ಮೊದಲ್ರಿ.
ಓಹೋ.
ಬೋರ್ ಇಲ್ಲಾರ್ದಾಗ ತೆಲಿಲಿ ಹೊತ್ತು ನೀರ್ ಹಾಕಿವಿ. ಆಮೇಲೆ ಬೋರ್ 3 ಬೋರ್ ಫೇಲ್ ಆದವು, 4ನೇ ಬೋರಿಗೆ ಸ್ವಲ್ಪ ನೀರ್ ಬಿದ್ದದ, 1.5 ಇಂಚ್ ನೀರ್ ಆದ್ರೆ ಅಷ್ಟೇ ನೀರ್ನಾಗ ಇವೆಲ್ಲ ಕಂಟ್ರೋಲ್ ಮಾಡ್ತೀನಿ. ಪೂರಾ ಪೇರು ಹಿಡ್ಕೊಂಡು ಮಾವಿನ ಗಿಡ, ಚಿಕ್ಕು ಗಿಡ ಎಲ್ಲ ಟೋಟಲ್, ಈ ಕಡೆ ತೆಂಗಿನ ಗಿಡ, ಮತ್ತ್ ಈಗ ತರಕಾರಿಗೆ ಬ್ಯಾಸಿಗ್ಯಾಗ ಸಮಸ್ಯೆ ಆಗ್ತದ ಸ್ವಲ್ಪ ನೀರಿಂದ.
ಹಾಂ ಹಾಂ ಹಾಂ. ಹಾಂ ರೀ. 1.5 ಇಂಚ್ ನೀರ್ನಾಗ ಇಷ್ಟೆಲ್ಲ ಮೇಂಟೈನ್ ಮಾಡ್ತೀರಿ ಸರ್?
ಇಷ್ಟು 1.5 ಇಂಚಿನಾಗ ಇಷ್ಟು ಮಾಡ್ತೇನೆ ರೀ.
ಈ ಕೆನಲ್ ನೀರೇನ್ ಬರಲ್ರಿ?
ಕ್ಯಾನಲ್ ನೀರು ತಗೊಲ್ರಿ ಇವಕ್ಕೆ, ಕ್ಯಾನಲ್ ನೀರು ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್.
ಕ್ಯಾನಲ್ ನೀರು ಬಿಟ್ರೆ ಫಲ ಹಿಡಿಯಲ್ರಿ.
ಓಹೋ ಹೋ ಹೋ.
ಹಾ ಹಾ ಹಾ.
ಹಂಗಾಗಿ ನಿಮ್ ಬೋರ್ವೆಲ್ ನೀರಲ್ಲೇ ಇದ್ ಮಾಡ್ತೀರಿ ಸರ್.
ನಿಂಬೆ ಗಿಡಕ್ಕೆ ಬರೀ ಕ್ಯಾನಲ್ ನೀರು ತಂಪು ತಗೊಂಡೆ ನಿಂಬೆ ಗಿಡ ಫೇಲ್ ಆಗ್ಯಾವ್ರಿ. ನಿಂಬೆ ಗಿಡ ಇದ್ದು ಇದೆಲ್ಲ ಫುಲ್.
ಹಾಂ ಹಾಂ ಹಾಂ. ಓಹೋ ಹೋ.
ನಿಂಬೆ ಗಿಡ ತೆಗೆದು ಏನ್ ಮಾಡೀನ್ರಿ, ಬರೀ ಮಾವಿನ ಗಿಡ ಬಿಟ್ಟು ಒಂದೊಂದ್ ಸರಿ.
ಹ್ಮ್ ಹ್ಮ್ ಹ್ಮ್. ಮಾವಿನಿಂದನೂ ನಿಮ್ಗೆ ಆದಾಯ ಅದ ರೀ.
ಏ ಅದೇ ಚಲೋ ಅದ ರೀ, ಏನ್ ತೊಂದ್ರೆ ಇಲ್ಲ.
ಹ್ಮ್ ಹ್ಮ್.
ಇವು ಒಂದ್ 2 ಎಕರೆ ಹೊಲ ಬೆಳೆದಷ್ಟು ಬೆಳೀತ 15 ಗುಂಟೆದಾಗ, ಮತ್ತೆ ಇನ್ನ ಏನಾಗ್ಬೇಕ್ರಿ ಅದು?
ಹಾಂ
2 ಎಕರೆ ಹೊಲ ಬೆಳೆದಷ್ಟು ಆತ. ಇನ್ನ ನಮ್ಗೆ ಸಿಟಿ ದೂರ ಆಗಿದೆ, ಅಷ್ಟೊಂದು ಇದು ಹತ್ತಲ್ಲ ಮಾರ್ಕೆಟಿಂಗ್.
ಹಾಂ ರೀ.
ನಮ್ ಬಾಳ ಗುಲ್ಬರ್ಗ 100 ಕಿಲೋಮೀಟರ್, ಬಿಜಾಪುರ್ 100 ಕಿಲೋಮೀಟರ್, ಈ ಸುತ್ತ 40-50 ಕಿಲೋಮೀಟರ್ ತಾಲೂಕು ಪ್ಲೇಸ್ ಆತ.
ಮಾರ್ಕೆಟಿಂಗ್ ಸಮಸ್ಯೆ. ಹಾಂ ರೀ. ದೂರ ಆಗ್ತದ ರೀ.
ಹಾ, ಯಡ್ರಾಮಿ ಹೊಸ ತಾಲೂಕು, ಅಲ್ಲೇ ನಿನ್ನ ಮಾರ್ಕೆಟಿಂಗ್ ಅಷ್ಟಿಲ್ರಿ.
ಹೌದು ರೀ. ಹಾಂ ಹಾಂ.
ಹಾ,
ಸರ್, ತೋಟಗಾರಿಕಾ ಬೆಳೆಗಳನ್ನು ಬೆಳೆದ್ರಿ, ಸಾಂಪ್ರದಾಯಿಕ ಬೆಳೆಗಳನ್ನು ಬೆಳೆದ್ರಿ, ಮತ್ತೆ ತರಕಾರಿನೂ ಬೆಳಿತಾ ಇದ್ದೀರಿ. ಇದಕ್ಕೆಲ್ಲ ವೈಜ್ಞಾನಿಕವಾಗಿ ಯಾವುದೇ ಸಮಸ್ಯೆ ಬಂದಾಗ ವಿಜ್ಞಾನಿಗಳ ಅವಸರ ಇರ್ತದೆ. ಯಾವ ತರ ಕಾಂಟ್ಯಾಕ್ಟ್ ಮಾಡ್ತೀರಿ, ಯಾವ ತರ ಸಲಹೆ ಪಡ್ತೀರಿ?
ನಾವು ಇಲ್ಲಿ ಏನ್ ಮಾಡ್ತೀವಿ ಸರ್, ಕೃಷಿ ಇಲಾಖೆ ಅಧಿಕಾರಿಗಳು ಭೇಟಿಯಾಗಿ ಇವು ಸಮಯಕ್ಕೆ ತಕ್ಕಂಗೆ ಏನು ಬೇಕಾಗ್ತದ ಅದು ಎಲ್ಲ ಅವ್ರ ಮುಖಾಂತರ ಡಾಕ್ಟರ್ ತೆಗ್ಗಳಿ ಸಾಹೇಬ್ರಿಗೆ ವಿಚಾರ ಮಾಡಿ ಅವ್ರ ಸಲಹೆ ಪಡೆದು ಇದಕ್ಕೇನೋ ಅವಶ್ಯಕತೆ ಏನ್ ಇರ್ತದ ಅದನ್ನ ತಂದು ಹಾಕಿ ವ್ಯವಸ್ಥೆ ಮಾಡ್ತೀವಿ.
ಹಾ ಸರ್. ಹ್ಮ್. ಹ್ಮ್. ಹ್ಮ್ ಹ್ಮ್. ಒಟ್ನಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಿಂದ ಅನುಕೂಲ ಆಗ್ಯದ ಸರ್.
ಕೃಷಿ ವಿಜ್ಞಾನ ಕೇಂದ್ರದಿಂದ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್.
ಹೋಗಿವ್ರಿ ಇಲ್ಲಿ ನಾವು ರದ್ದವಾಡಿ ಕೇಂದ್ರಕ್ಕೂ ಹೋಗಿವಿ, ಗುಲ್ಬರ್ಗಕ್ಕೂ ಹೋಗಿವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವ್ರ ಮಾಯ ಮುಖಾಂತರ ಕೇಳ್ಕೊಂಡು ಇವೆಲ್ಲ ವ್ಯವಸ್ಥೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಸರ್, ನಮ್ಮ ಭಾಗದಲ್ಲಿ ಸಾಮಾನ್ಯವಾಗಿ ಹತ್ತಿ, ಮೆಣಸಿನಕಾಯಿ, ಜೋಳ ಬೆಳಿತಾ ಇರ್ತಾರೆ. ನೀವು ನೋಡಿದ್ರೆ ಬದುವಿನಲ್ಲೇ ಒಂದು ಅದ್ಭುತನ ಸೃಷ್ಟಿ ಮಾಡಿದಿರಿ. ಹೆಂಗ್ ಅನ್ಸ್ತದ? ನೀವು ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ನೋಡಿ ಸರ್, ಹೊಲ್ದಾಗಂತೂ ಏನ್ ಬೆಳೆಂಗ್ ಬೆಳೆ ಬೆಳಿತೀವ್ರಿ, ಹೌದ್ರಿ?
ಹಾ ರೀ.
ಬದು ಕುಲ್ಲನೇ ಇರ್ತದ, ಹೌದ್ರಿ?
ಹೌದ್ರಿ.
ಬದುವಿನಾಗ ನಮ್ದು ಏನು ಒಣ ಬದುವೆ ಒಣ ಇರ್ತದ್ರಿ ಅದು. ಅದಕ್ಕೆ ಕೆಲವೊಬ್ರಿಗೆ ಮೇವಿಗೆ ಎಣ್ಣೆ ಹೊಡೆದು ಅದು ಪೂರಾ ಒಣಗಿಸ್ಬಿಡ್ತಾರ.
ಒಣಗಿಸ್ಬಿಡ್ತಾರ್ರಿ.
ಈಗ ನಾವು ಬದುವಿನೊಳಗೆ ಹಣ್ಣಿನ ಗಿಡ ಹಚ್ಚಿ ಒಳ್ಳೆ ಒಂದು ಆರೋಗ್ಯಕರವಾದಂತ ಹಣ್ಣು ನಮ್ಮ ನಮ್ಮ ಹೊಲ್ದಾಗೆ ಸಿಗ್ತಾವ. ಇಷ್ಟ ಹಣ್ಣು ಖರೀದಿ ಮಾಡಿ ತಿನ್ಲಕ್ ಆಗಲ್ಲ ನಮ್ಗೆ, ಹೌದ್ರೆ?
ಆಗಲ್ರಿ. ಹ್ಮ್ ರೀ.
ಇದೊಂದು ಬಹಳ ಅದ್ಭುತ ಅಂತ ನಮ್ಗೆ ಅನ್ಸದ್ರಿ. ಇದು ಬಹಳ ಹಣ್ಣಿನ ಗಿಡ ಹಚ್ಚುದು ಈ ಡೊಣದಾಗ ಲಾಭ ನಮ್ಗೆ ಚೂರು ಹೆಚ್ಚಕಮ್ಮ ಸಂಸಾರ ನಡೀತದ, ಹೌದ್ರೆ?
ಹ್ಮ್ ಹ್ಮ್. ಹೌದ್ರಿ.
ಕರಿಬೇವಿನ ಗಿಡ ಅದ, ಕರಿಬೇವಿನ ಗಿಡ ಮಿನಿಮಮ್ ಏನಿಲ್ಲ ಅಂದ್ರೆ ವರ್ಷ ನಮ್ಮ ಸಂಸಾರ ತೊಂದ್ರೆ ಇರ್ಲಾರ್ದ ಹೋಗ್ತದ.
1000 ಕರಿಬೇವು ಅಂತಂದ್ರೆ ಮತ್ತೆ
ಒಂದ್ 30-40 ಸಾವಿರ ರೂಪಾಯಿ ಕರಿಬೇವು ಮಾರ್ತೀವಿ, ಹೌದ್ರಿ?
ಕರಿಬೇವು ಒಂದ್ ಆತು.
ಒಂದ್ 50-60 ಸಾವಿರ ರೂಪಾಯಿದ ಪೇರುಗಳನ್ನು ಹೆಚ್ಚಿಗೆ ಮಾರ್ತೀವಿ.
ಹ್ಮ್.
ಬರೀ ಮಾವಿನ ಹಣ್ಣಾಗ ಆತ ನಾವು ಹಂಗ ಸರಿಯಾಗಿ ಮಾಡೋದು 1.5 ಲಕ್ಷ ರೂಪಾಯಿ ತನ ಮಾವಿನ ಹಣ್ಣು 15 ಗುಂಟೆದಾಗ ಏನ್ರಿ ಆ ರೀತಿ ಅದ.
ಹ್ಮ್ ಹ್ಮ್ ಹ್ಮ್.
ಈ ಇದ್ರಲಿಂದ ಬಹಳ ಒಂದು ಹೆಲ್ತಿಗೂ ಬೆಸ್ಟ್ ಅನ್ಸದ, ನಮ್ಮ ಆರೋಗ್ಯಕ್ಕೆ ಒಳ್ಳೆ ಒಂದು ಯಾವ ಟೈಮ್ಗೆ ಯಾವ ಹಣ್ಣು ಬೇಕೋ ಹಣ್ಣು ನಮ್ಮ ಹೊಲ್ದಾಗ ಸಿಗ್ಲಕ್ಕ ಸೀಸನ್ ವೈಸ್.
ಸೀಸನ್ ವೈಸ್ ಹಣ್ಣು ಸಿಗ್ತದ, ಜೊತೆಗೆ ಆದಾಯನೂ ಸಿಗ್ತದ್ರಿ.
ಹೌದು, ಆದಾಯನೂ ಸಿಗ್ತದೆ ಸರ್. ನಮ್ಮ ಸೈಡ್ ಕೋರ್ಸ್ ಅಲ್ರಿ ಇದು, ಸೈಡ್ ಕೋರ್ಸ್ ಇದ್ದಂಗ್ರಿ ಇದು.
ಹಾ ರೀ.
ಇದು ಹೊಲ್ದಂದ್ ಬೇರೆನೇ ಇದ್ರೆ ಇದು ಬೇರೆ. ಇದು ಒಂದು ಒಳ್ಳೆ ಒಂದು ಉತ್ತಮ ಅಂತ ಅನ್ಸ್ಬಿಟ್ಟು ನಮ್ಗ್ರಿ.
ಎಲ್ಲಾ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಎಲ್ಲಾ ರೈತರಿಗೆ ನಮ್ ತರ ಮಾಡಿದ್ರ ಎಲ್ಲರೂ ಆರೋಗ್ಯವಂತರಾಗಿರ್ತೀವಿ ಅಂತ ನನಗೆ ಹೇಳಕ್ ಇಷ್ಟಪಡ್ತಾರೆ. ಯಾಕಂದ್ರೆ ಬದುಕುಲ್ಲ ಬಿಟ್ಟು ಏನ್ ಲಾಭ ಅದ ಹೇಳ್ರಿ, ಹೌದ್ರಿ?
ಹೌದ್ರಿ.
ಇವು ಎಲ್ಲರೂ ಬದು ಅದ ಒಂದೊಂದ್ ಹಣ್ಯಾಗ ದಟ್ಟ ಬಿಟ್ಟಾರ ಕೆಲವೊಬ್ರು. ನಾವ್ ಹೋಗಿ ಹೇಳ್ತಿರ್ತೀವಿ ಆದ್ರೆ ಕೇಳಲ್ಲ. ನಾವು ಸಣ್ಣ ರೈತರಾಗಿ ಕೆಲವೊಂದ್ ಕಡೆಗೆ ನಾವು ತಿರುಗಾಡಿ ನೋಡಿ ಇದು ಅದ್ರ ಮ್ಯಾಗ ಅವಲಂಬನೆ ಈ ರೀತಿ ಕೆಲಸ ಮಾಡಿ ನಾ. ಇದು ಅಲ್ದೆ ಸರ, ಇನ್ನ ಆಚೆ ಕಡೆ ತೆಗ್ಗಿನ ಹೊಲ ಅಂತ ಹೇಳಿದಾರೆ, ಅಲ್ಲಿ ದನಗಳಿಗೆ ಮೇವು ಹಾಕಿನಿ, ಬದುಗಳಿಗೆ ಹೆಬ್ಬೇವಿನ ಗಿಡ ಮತ್ತು ಸಾಗೋನಿ ಗಿಡ ಹಚ್ಚಿನಿ.
ಹ್ಞೂ ರೀ. ಹ್ಞೂ ರೀ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಏನ್ರಿ ಅದು ಇದಕ್ಕಿಂತ ಒಳ್ಳೆ ನೋಡೋಂತ ಇದು ಅದ ಸರ್. ಅದು
ಹ್ಮ್. ಅಲ್ಲಿ ಹೆಬ್ಬ ಎಷ್ಟಾವ ಸರ್?
ಒಂದು 50 ಹೆಬ್ಬಾವ್ ರೀ, ಸಾಗೋನಿ ಗಿಡ ಅವ ಸರ್.
ಹಾಂ ರೀ. ಸಾಗವಾನಿ ಎಷ್ಟಾವ ರೀ?
ಅವು ಒಂದ್ 30-40 ಅವ ಸರ್.
ಹ್ಮ್ ಹ್ಮ್. ಎಷ್ಟು ವರ್ಷದ ಗಿಡ ಅವ ಸರ್?
ಅವು ಒಂದ್ 2 ವರ್ಷನವ್ರಿ, 2-3 ವರ್ಷನವ್ರಿ.
ಹ್ಮ್ ಹ್ಮ್ ಹ್ಮ್. ಜೊತೆಗೆ ದನಗಳಿಗೋಸ್ಕರ ಮೇವು ಹಾಕಿರಿ.
ದನಗಳಿಗೆ ಮೇವು ಹಾಕಿನಿ ಸರ್.
ಹ್ಮ್ ಹ್ಮ್ ಹ್ಮ್. ಯಾವ್ಯಾವ ವೆರೈಟಿ ಹಾಕಿರಿ ಸರ್ ಮೇವು?
ಮೇವು ಕೊಲ್ಲಾಪುರ್ಲಿಂದ ತಂದಿ ಸರ್ ಬೀಜ ರೀ, ಮೇವಿನ ಬೀಜ ರೀ, ಕೊಲ್ಲಾಪುರ ಬೀಜ ಹಾಕಿನ್ರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಮತ್ತ್ ಇಲ್ಲೇ ಏನದ ಅದು ಕಟ್ ಮಾಡಿ ಹಾಕಂತ ಮೇವಿನ ಬೀಜ ಸಿಗ್ತದ್ರಿ.
Napier, super Napier.
ಆ ಬೀಜ ಹಾಕಿನಿ ಸರ್.
ಓ, ಒಳ್ಳೆ ಉಪಾಯ ಮಾಡ್ರಿ ಸರ್. ಒಳ್ಳೆ ನಿಮ್ ಕಡೆಯಿಂದ ಬೇರೆ ರೈತರಿಗೂ ಅನುಕೂಲ ಆಗ್ಲಿ. ತುಂಬಾ ತುಂಬಾ ಧನ್ಯವಾದಗಳು ಸರ್. ನೋಡಿದ್ರಲ್ಲ ರೈತ ಬಾಂಧವರೇ, ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಹೊಲಗಳಿದ್ದಾಗ ಬದುಗಳು ಖಾಲಿ ಇರ್ತವೆ. ಅದರಲ್ಲಿ ಮೇವು ಬೆಳ್ಕೊಂಡು ದನಗಳಿಗೆ ಮೇಯಿಸ್ತಾ ಇರ್ತಾರೆ. ಅದನ್ನ ಬಿಟ್ರೆ ಹೆಚ್ಚಿನ ಲಾಭ ಏನಿರೋದಿಲ್ಲ. ಆದ್ರೆ ಸರ್ ಅವರು ವಿಶೇಷವಾಗಿ ಬದುವಿನಲ್ಲಿಯೇ ಹಲವಾರು ತರದ ಹಣ್ಣಿನ ಗಿಡಗಳನ್ನು ಬೆಳೆದಿದ್ದಾರೆ, ಜೊತೆಗೆ ಕರಿಬೇವನ್ನು ಬೆಳೆದಿದ್ದಾರೆ. ಅದರಿಂದ ಉತ್ತಮ ಆದಾಯನ ಪಡಿತಾ ಇದ್ದಾರೆ. ಇತರ ರೈತರಿಗೂ ಕೂಡ ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ಹೊಲದಲ್ಲಿ ಬೆಳೆದಂತ ಬೆಳೆಯಿಂದಲೇ ಲಾಭ ಪಡೆಯೋದು ಕಷ್ಟ, ಒಂದೊಂದ್ ಸತಿ ಲಾಸ್ ಆಗ್ತಾ ಇರ್ತದೆ. ಅಂತ ಸಮಯದಲ್ಲಿ ಸರ್ ಅವರು ಬದುವಿನಲ್ಲಿ ಕೂಡ ಲಾಭ ಪಡಿತಾ ಇದ್ದಾರೆ. ಒಂದ್ ವೇಳೆ ಮುಖ್ಯ ಬೆಳೆಯಲ್ಲಿ ಲಾಸ್ ಆದ್ರೂ ಕೂಡ ಬದುವಿನಿಂದ ಆದಾಯ ಮಾಡ್ಕೋಬಹುದು. ಆ ರೀತಿ ಐಡಿಯಾನ ಮಾಡ್ಕೊಂಡು ಹಲವಾರು ತರದ ಹಣ್ಣಿನ ಗಿಡಗಳನ್ನ ಬೆಳೆದು ಉತ್ತಮವಾಗಿ ಆದಾಯ ಪಡಿತಾ ಇದ್ದಾರೆ. ಸರ್ ಅವ್ರ ನಂಬರ್ ಅನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಹಾಕಿರ್ತೀನಿ. ಕಾಂಟ್ಯಾಕ್ಟ್ ಮಾಡ್ರಿ. ಅನುಕೂಲ ಆದ್ರೆ ಇವ್ರ ತೋಟಕ್ಕೆ ಒಂದ್ಸತಿ ಭೇಟಿ ಕೊಡ್ರಿ, ತುಂಬಾ ಖುಷಿ ಆಗ್ತದೆ. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಇವ್ರು ಮಾಡುತ್ತಿರುವ ಕೃಷಿ ಪದ್ಧತಿ ಮಾಹಿತಿ ಸಿಗ್ಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.